ಮಾವ, ಇವತ್ತೇನಪ್ಪ ಸ್ಪೆಷಲ್?
ಅಳಿಯ, ಗೋಧಿ ಹುಗ್ಗಿ ಕಟ್ಟಿನ ಸಾರ ಮಾಬುಷ ಮತ್ತೆ ಹೌದಾ?
ನುಗ್ಗಿಕಾಯಿ ಫ್ರೈ.
ಬಂಬಾಟ್ ಹಂಗಾರ ಇವತ್ತ.
ಸೂಪರ್. ಹಂಗ ಕಡದ್ರ ಕಟ್ಕೊಂಡ್ ತಿಂದ್ರ ಗೋಧಿ ಹುಗ್ಗಿ ಯಾರ್ ಮಾಡ್ಯಾರಪ್ಪ ಅಂದಿರ್ಬೇಕ, ಹಂಗ ಮಾಡ್ತಾನ ನೋಡು.
ಮಾವ ಮಾವ ಜೇನ್ ತುಪ್ಪ ಕುಡ್ದಂಗ ಆಗಿರ್ಬೇಕು ನೋಡ ಗೋಧಿ ಹುಗ್ಗಿ ಅಂದ್ರ.
ಆ ಹೌದು, ಹಂಗ ಮಾಡೋಣ. ಕೊಬ್ಬರಿ ತುರ್ದ್ ಹಾಕ್ಬಿಡಣ.
ಏನ್ ಸ್ಪೆಷಲ್ ಅಪ್ಪ ಇವತ್ತ?
ಲಕ್ಕಪ್ಪ ಮಾವ, ಏನಪ್ಪಾ ಸ್ಪೆಷಲ್?
ಓ ಅಳಿಯ, ಗೋಧಿ ಹುಗ್ಗಿ ಕಟ್ಟಿನ ಸಾರ್ ಪಲ್ಯ.
ನುಗ್ಗಿಕಾಯಿ ಫ್ರೈ. ಗೋಧಿ ನುಚ್ಚು ನೆನೆ ಹಾಕಿದ್ದು.
ಕೌದಿ ಹುಗ್ಗಿಗೆ ನೀರು.
ಚಲೋ ಹುಡುಕಿ.
ಅದು ಮಾಡ್ಕೊಂಡಿ.
ಬಡ ಹಾಕ್ಬೇಕು.
ಗೋಧಿ ನುಚ್ಚು ಬೆಂದತ್ತಪ್ಪ, ಗೋಧಿ ಬೆಲ್ಲ ತಂಬ.
ಹಾ ತಾಣ.
ಗೋಧಿ ಹುಗ್ಗಿ ಬೆಲ್ಲ,
ಕಾಲಿಟ್ಟೆ ಮುಂದಕ್ಕೆ ಹಾಕು. ಸ್ವಲ್ಪ ಕೊಟ್ಟು ಕಲಿಯಾಡ ಕಲಿಯಾಡ ಕಲ್ಸಕ್ಕೆ ಹಂಗೆ ಚಿಟಕ್ ಹಾಕೋದಲ್ಲ, ಅದು ಹಂಗೆ ಕೈ ಇಡ್ಬೇಕು.
ಬೆಲ್ಲ ಕಣ್ಣಿ.
ಅದು ಕರೆಕ್ಟ್ ಐತೆ, ಅದು ಒಡೆಯೋದು ಹಂಗೆ ಒಡೆಯೋದಲ್ಲ ಅದು.
ಗೋಧಿ ಹುಗ್ಗಿಗೆ ಒಡಂಬಿ,
ಸರಿ ಸರಿ ಹಾಂ.
ಗೋಧಿ ಹುಗ್ಗಿಗೆ ಕದ್ರ,
ಒಣ ಶುಂಠಿ ಪುಡಿ.
ಸೆವೆದಣ್ಣು, ಹೆಚ್ಚಿದ ಸೆವೆದಣ್ಣು. ಗೋಧಿ ಹುಗ್ಗಿಗೆ ಮಿಲ್ಕ್ ಮೇಡ್.
ಜವಾರಿ ಆಕಳಿನ ತುಪ್ಪ, ಹಳ್ಳಿ ಕರ ಜವಾರಿ ತುಪ್ಪ, ತುರಿದ ಕೊಬ್ಬರಿ.
ಒಣ
ಹ್ಮ್ ಮಸ್ತ್ ಆಗೈತೆ ನೋಡ.
ಚಂದಣ್ಣ ಹೆಂಗೈತಿ?
ಆ ಮಸ್ತ್ ಐತೆ ಜವಾರಿ ತುಪ್ಪ, ಜವಾರಿ ಆಕಳಿನ ಹಾಲು. ಮಬುಷ ಹುಗ್ಗಿ ರೆಡಿ ಆಗೈತಿ, ಇಳು ಬಾರಪ್ಪ.
ಅಣ್ಣ. ಹಾ ಬಂದಣ್ಣ.
ಕಟ್ ಮಾಡಿ ಮಾಡಿ
ಬರ ಬೇಕಾಗಿತ್ತು ಸ್ವಲ್ಪ ಹಾಕಲ್ಲ.
ನುಗ್ಗಿಕಾಯಿ ಬೇಸಾಕ್ ನೀರು. ಮಬುಷ ನುಗ್ಗಿಕಾಯಿ ತರಪ.
ಅಣ್ಣ ಅಣ್ಣ.
ಚಂದ್ರ ಎಳೆತಲ್ಲ ನಡೀತೈತೆ.
ನುಗ್ಗಿಕಾಯಿ
ಫ್ರೈ ಮಾಡಕ್ ನುಗ್ಗಿಕಾಯಿ ಬೇಸಿಗೆ ನುಗ್ಗಿಕಾಯಿ ಹಾಕ್ರಿ. ಪಟ್ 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 ಇದನ್ನ ಹಾಕ್ರಿ, ಉರಿ ಹಾಕ್ರಿ.
ನುಗ್ಗಿಕಾಯಿ ಬಸಿಯುವ ನೀರು.
ನುಗ್ಗಿಕಾಯಿಗೆ ಉಪ್ಪು ತಗ, ಮುಚ್ಚಪ್ಪ ಇದನ್ನ, ಮುಚ್ಚ ಬಡ ಬಡ ಇದನ್ನ ಹಾಕ್ರಿ, ಉರಿ ಹಾಕ್ರಿ. ನುಗ್ಗಿಕಾಯಿ ಫ್ರೈ ಮಾಡಕ್ ಶೇಂಗಾ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಬೇಯಿಸಿರುವಂತ ನುಗ್ಗಿಕಾಯಿ, ಸಣ್ಣ ಉಪ್ಪು, ಅರಿಶಿಣ ಪುಡಿ,
ಭಾರಿ ಆಗೈತಲ್ಲ ಮಾವ ಅದು.
ಖಾರ ಪುಡಿ.
ಖಾರ ಐತೆ, ಭಾರಿ
ಹ್ಮ್ ಎಡವಟ್ಟ ಆತದ.
ಭಾರಿ ಖಾರ ಐತಪ್ಪ.
ಹುಣಸಿ ಹುಳಿ, ಮಬಿಷ ಗರಂ ಮಸಾಲ.
ಭಾರಿ ಆಗೈತಲ್ಪ ಫ್ರೈ.
ಏ ಭಾರಿ ಆಗೈತೆ ಇದು.
ಹಾ ಹಾ ಕೊತ್ತಂಬರಿ ಕೊತ್ತಂಬರಿ ಕಾಳಲ್ಲ.
ಕೊತ್ತಂಬರಿ ಸೊಪ್ಪು.
ಹಾ, ನುಗ್ಗಿಕಾಯಿ ಬೆಂದತ್ ಬಾರಪ್ಪ ಮಬೇಶ ಇಳುವ.
ಹೋಣ.
ಶೇಂಗಾ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಸಾರಿಗೆ ಮಸಾಲೆ,
ನೋಡಿ ಬಿಟ್ಟಂದ್ರ
ಉಪ್ಪು, ಅರಶಿನ ಪುಡಿ, ಕಟ್ಟಿನ ಸಾರಿಗೆ ಹುಣಸಿ ಹುಳಿ, ಎಂ ಟಿ ಆರ್ ಮಸಾಲಾ ಪುಡಿ,
ಬ್ಯಾಡಗಿ ಮೆಣಸಿನ್ಕಾಯಿ.
ಸೂಪರ್ ಅಂದ್ಬಿಡು.
ಕಟ್ಟಿನ ಸಾರಿಗೆ ಕೊತ್ತಂಬರಿ.
ಯಾವ್ದಾರು ತಂದಿ ತಗ ಅಲ್ಲ, ಒಂದು ಬಿಟ್ಟು ಬಿಡು. ಹಾಂ, ಮುಂದಕ್ಕೆ ನಡಿ ಹಂಗೆ.
ಬಾಣ.
ಹ್ಞೂ, ಹೌದು, ಯಾಕೆಂತ ಹಂಗೆ ಕರೆಕ್ಟ್ ಮೂಡ್ತದ.
ಮಾವಾಗ ಹಾಲು ಬಿಡ.
ಹಾಕಲ್ಲ ಏನ್ ಅದು?
ಹಾಕ ಹಾಕ, ಅವ್ನು ಉಂಡಲ್ಲ. ಸುಮ್ಮ ಉಂಡಲ್ ತಗ ನೀನು, ಅವ್ನು ಚಂದ್ರಕ್ಕೆ ಹಾಕ.
ಹಾ, ಸಾಕಪ್ಪ.
ಅವ್ನು ಮುಂಜಾನಿದ್ದ ಉಂಡಲ್ಲ ಅವನು.
ಮುಂಜಾನೆದ್ದ ಗೋಧಿ ಹುಗ್ಗಿನಾಗೈತೆ ಮಾಡೇನ ಉಂಡಲ್ಲ ಅದು.
ಹ್ಞೂ, ಪಾಪ. ಹ್ಞೂ ಸರ್.
ಎರಡನೇ ಸಲ ಗೋಧಿ ಹುಗ್ಗಿ ಮಾಡಕತ್ತಿ.
ನೀರೇನು ಹಾಕ್ಯಂತೀಯ?
ತೊಳ್ಕಂದ ಮಾತವನ್ನ
ತೊಳ್ದ ಬಂದೈತಿ ಅಲ್ಲಿದ್ದ ಟೀ ಇದ್ದ ತೊಳ್ಕಂತ ಬಂದೈತಿ.
ಇರ್ಬೇಕ.
ಕರೆಕ್ಟ್ ಮುಡ್ದದ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಇಡು ಒಂದ್ ನಾಲ್ಕು ಹೊತ್ನಾಗ ಏನಾಗಲ್ಲ.
ಏ ಎಲ್ಲಾರ್ಗಿ ಬೇಕಪ್ಪ, ಹಂಗ ಚಲೋ ಆಗೈತಿ ಅಂತ ಬಡಿಬೇಡ.
ಅಂತ ಕೇಳ್ತಾನೆ. ಆ ಭಾರಿ ಚಲೋ ಐತಣ ಅನ್ನ, ಭಾರಿ ಟೇಸ್ಟ್ ಐತೆ.
ನುಗ್ಗಿಕಾಯಿ ಹೆಂಗಾಗೈತ್ರಿ?
ಊಟ ಊಟಕ್ಕೆ ಸೂಪರ್ ಅಲ್ಲೇ ಅನ್ನಕ್ಕೆ ಅದು ನುಗ್ಗಿಕಾಯಿ ಒಳ್ಳೆ.
ಅವ್ನ್ ತೆಗಿಬೇಕು.
ಹೆಂಗೈತಪ್ಪ ಅಡಿಗೆ ತಮ್ಮ? ಸೂಪರ್ ಆಗೈತೆ.
ಸ್ವಲ್ಪ ಹಾಕ್ ಮಾವ.
ದೂರ ಎತ್ತಿ ಬಿಡು ಮೇಲೆ ಹಂಗ.
ಹಾಂ, ಸಾಕು ಮಾವ.
ಇದು ಉಣ್ಣದಿಲ್ಲಪ್ಪ, ಸೂಪರ್ ಐತೆ ಅಡಿಗೆ.
ಭಾಳ ಚೆನ್ನಾಗೈತೆ.
ಕುಕ್ಕಿಂಗ್.
ಏ ಭಾಳ ಚೆನ್ನಾಗಿ ಮಾಡ್ರಪ್ಪ. ವಾರ ವಾರ ಹೆಂಗ್ ಮಾಡಿ ನಮಗೆ ಕರೆದ್ಬಿಟ್ರು ಊಟಕ್ಕೆ ಸೂಪರ್ ಹೊಡಿತೇವಿ.
ಯಾರು ಮಾಡ್ರ ಅಡಿಗೆ ಭಟ್ರು ಭಾಳ ಚೆನ್ನಾಗಿ ಮಾಡ್ರ.
ಏ ಅಡಿಗೆ ಭಟ್ರು ಇವರು ಆಕರಿ ಗೌಡ್ರು.
ಹೌದಾ? ಏ ಅವ್ರ ಮದುವೆ ಪದವಿ ಇದ್ರೆ ಇದು ಮಾಡ್ಬೇಕಣ್ಣ, ಭಾಳ ಚೆನ್ನಾಗೈತೆ ಊಟ.
ಏ ಭಾರಿ ಮಾಡಿರ್ದ, ಸೂಪರ್ ಆಗೈತೆ ಬಿಡು ಊಟ ಮಾತ್ರ.
ಹ್ಞೂ ಭಾಳ ಸಖತ್.
ಅಕ್ಕರಿ ಮಾವ, ಗೋಧಿ ಹುಗ್ಗಿ ಹೆಂಗೈತಿ?
ಓಯ್ ಚಂದ್ರ, ಮಸ್ತ್ ಆಗೈತಲೆ,
ಹ್ಮ್.
ಪರ್.
ಸೂಪರ್ ಆಗೈತಿ.